ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಜನಪ್ರತಿನಿಧಿಗಳ ಬೇಜವಾಬ್ದಾರಿತನದಿಂದ ಹಳ್ಳ ಹಿಡಿದ ಉದ್ಯಾನವನಗಳ ನಿರ್ವಹಣೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವ ಕಲಾಂ ನಗರದ ಸಾರ್ವಜನಿಕ ಉದ್ಯಾನವನವನ್ನು ಒಮ್ಮೆ ನೋಡಿದರೆ ಮತ್ತೊಮ್ಮೆ ತಿರುಗಿ ಆ ಕಡೆ ನೋಡಲು ಕೂಡ ಆಗುವುದಿಲ್ಲ. ಕಾರಣ ಉದ್ಯಾನವನಗಳ ದುಸ್ಥಿತಿ. ಇದಕ್ಕೆಲ್ಲ ಪುರಸಭೆಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕಾರಣ. ಉದ್ಯಾನವನಗಳನ್ನು ನಿರ್ಮಿಸುವುದು ಮಕ್ಕಳು ಆಟವಾಡಲು, ಬೆಳಗ್ಗೆ ಹಾಗೂ ಸಂಜೆಯ ಸಮಯದಲ್ಲಿ ಹಿರಿಯ ನಾಗರಿಕರು ವಾಕಿಂಗ್ ಮಾಡಲು, ನಗರಗಳ ಸೌಂದರ್ಯವನ್ನು ಹೆಚ್ಚಿಸಲು. ಆದರೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿರುವ ಉದ್ಯಾನವನಗಳು ಮಾತ್ರ ನಿರ್ವಹಣೆ ಇಲ್ಲದೆ ಗಿಡಗಂಟೆಗಳಿಂದ ತುಂಬಿ ಹಾಳು ಕೊಂಪೆಗಳಾಗಿವೆ. ರಾತ್ರಿ ವೇಳೆ ಕುಡುಕರಿಗೆ ಕುಡಿಯಲು ಕುಡುಕರ ತಾಣಗಳಾಗಿವೆ. ಈ ಬಗ್ಗೆ ಪುರಸಭೆಯ ಆಡಳಿತ ಅಧಿಕಾರಿಗಳಿಗೆ ಕೇಳಿದರೆ ಉದ್ಯಾನವನಗಳಿಗೆ ಪ್ರತ್ಯೇಕ ಅನುದಾನ ಬರುವುದಿಲ್ಲ, ಆದರೆ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ನಿರ್ವಹಣೆಗೆ ಅವಕಾಶ ಇದ್ದು ಇದುವರೆಗೂ ಯಾವ ಜನಪ್ರತಿನಿಧಿಗಳು ಹಾಗೂ ಹಿಂದಿನ ಅಧಿಕಾರಿಗಳು ಇದರ ಬಗ್ಗೆ ಗಮನಹರಿಸಿಲ್ಲ. ನಾನು ಕೂಡಲೇ ಈ ಬಗ್ಗೆ ಚರ್ಚಿಸಿ ಉದ್ಯಾನವನಗಳ ನಿರ್ವಹಣೆಗೆ ಮುಂದಾಗುತ್ತೇನೆ ಎಂದು ತಿಳಿಸಿದ್ದಾರೆ.
ಒಂದು ವಾರ್ಡ್ ಆಗಿರ್ತದೆ. ಇಲ್ಲೇ ಲಕ್ಷ್ಮೇಶ್ವರ ಯಾವ ಇಲ್ಲಿ ದನ ಕರುಗಳು ಬರೋದು, ಹುಳ ಹುಪ್ಪಟೆ ಕಾಡ್ತಾ ಅನುಭವ ಆಗೈತಿ.
ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ವರದಿ ನಾಗರಾಜ್ ಲಮಾಣಿ, N+ news, Lakshmeshwar.
ಸಣ್ಣ ಮಕ್ಕಳು ಅಡ್ಡಾಡ್ತಾವೆ ಇಲ್ಲಿ, ಮತ್ತು ನಾಯಿಗಳ ಕಾಟ, ಮತ್ತು ಗಾರ್ಡನ್ ಅಂತಾರೆ. ಈಗ ಏನೈತಿ ಇಲ್ಲಿ ಗಾರ್ಡನ್ ಅಂದಾಗ ಒಂದು ಕುರ್ಚಿ ಎಲ್ಲ, ಒಂದು ಮಕ್ಕಳಿಗೆ ಆಟ ಆಡಲಿಕ್ಕೆ ಸಹ ಒಂದು ವಸ್ತುಗಳೆಲ್ಲ.
ಹಂದಿ ಗಿಂದಿ ಎಲ್ಲ ಕಾಟ. ಬರ್ರಿ.
ಆದ್ದರಿಂದ ನಗರಸಭೆಯ ಒಂದು 22ನೇ ವಾರ್ಡಿನ ಸದಸ್ಯರಿಗೆ ಮನವಿ ಮಾಡೋದಾತು, ಅಧ್ಯಕ್ಷರಿಗೆ ಹೇಳೋದಾತು, ಎಲ್ಲರಿಗೂ ಹೇಳೋದಾಯ್ತು. ಆದರೆ ಒಟ್ಟಾರೆ ಯಾವ ಈ ಒಂದು ನಿರ್ಲಕ್ಷ್ಯಕ್ಕೊಳಪಟ್ಟಿರ್ತಕ್ಕಂಥ ಒಂದು ಎರೆ ಆಗಿ ದನಕರುಗಳು ಮತ್ತು ನಾಯಿ ನರಿ ರಾತ್ರಿ ಹುಳ ಹುಪ್ಪಟೆ ಅಡ್ಡಾಡ್ತಕ್ಕಂಥ ಒಂದು ಸ್ಥಳವಾಗಿ ನಿರ್ಮಾಣವಾಗಿಬಿಟ್ಟದೆ. ಆದ್ದರಿಂದ 22ನೇ ವಾರ್ಡಿನ ಒಂದು ಗಮನಕ್ಕೆ ತೆಗೆದುಕೊಂಡು ಒಂದು ಒಳ್ಳೆಯ ಒಂದು ಕಾರ್ಯವನ್ನು ಮಾಡಬೇಕು ಅಥವಾ ಸ್ವಚ್ಛತೆಯನ್ನು ಮಾಡಬೇಕು. ಮೊದಲು ಆ ಗಟ್ರ ಆಗಲಿ,
ರೋಡ್.
ರೋಡ್ ಆಗಲಿ, ಅವನ್ನೆಲ್ಲವನ್ನ ಲಕ್ಷ್ಯ ಕೊಟ್ಟು ಒಂದು ಸ್ವಲ್ಪ.